ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. Pooja Kishan engagement date fix ಮಾಡಿದ್ದನ್ನು ಹೇಳೋಕೆ ಕಾಮತ್ ಸರ್ ಫೋನ್ ಮಾಡಿದರು ಅಂದಾಗ ಎಲ್ಲರೂ ಖುಷಿಯಾಗ್ತಾರೆ. ಎಷ್ಟೊಂದು ಸಿಹಿ ಸುದ್ದಿ ಕೊಟ್ಟೆ ಭಾಗ್ಯ ಅಂತಾರೆ ಸುನಂದ. ಭಾಗ್ಯ ಯಾವತ್ತು ಇಟ್ಕೊಂಡಿದ್ದಾರಂತೆ ಅಂತಾರೆ ಕುಸುಮ. ನಾಡಿದ್ದೆ ಮಾಡೋಣ ಅಂತಿದ್ದಾರೆ ಅತ್ತೆ, ಇಷ್ಟು ಬೇಗ ಇಟ್ಕೊಂಡಿದ್ದಾರೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತಾಳೆ ಭಾಗ್ಯ. ಭಾಗ್ಯ ಶುಭ ಕಾರ್ಯ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡಬೇಕು ಅಂತಾರೆ ಸುನಂದ. ಅದು ಹಾಗಲ್ಲ ಅಮ್ಮ ಅಂತಾಳೆ ಭಾಗ್ಯ. ತಯಾರಿ ಏನು ಆಗಿಲ್ಲ ಅಂತ ತಾನೇ ನಿನ್ನ ಯೋಚನೆ, ಅದಕ್ಕೆ ಏನು ವ್ಯವಸ್ಥೆ ಬೇಕು ಎಲ್ಲನೂ ಎಲ್ಲರೂ ಸೇರಿ ಬೇಗ ಬೇಗ ಮಾಡ್ಕೊಳ್ಳೋಣ, ನಾವೆಲ್ಲ ನಿನ್ನ ಜೊತೆಗಿಲ್ವಾ, ಯಾಕೆ ಯೋಚನೆ ಮಾಡ್ತೀಯಾ ಪೂಜಾ, ನಿನಗೇನು ಬೇಕೋ ಅದನ್ನು ನೀನು ತಯಾರು ಮಾಡ್ಕೋ ಅಂತಾರೆ ಕುಸುಮ. ಸರಿ ಅತ್ತೆ ಅಂತಾಳೆ ಪೂಜಾ. ನಂತರ ಎಲ್ಲರೂ ಊಟ ಮಾಡೋಕ್ಕೆ ಬರ್ತಾರೆ. ಅಂತೂ ಇಂತೂ ಎಲ್ಲ ಆಗಿ ಎಂಗೇಜ್ಮೆಂಟ್ ಫಿಕ್ಸ್ ಆಯ್ತಲ್ಲ, ಅದೇ ಖುಷಿ ನನಗೆ ಅಂತಾರೆ ಧರ್ಮರಾಜ್. ನನಗಂತೂ ತುಂಬ ಖುಷಿಯಾಗಿದೆ. ಈ ನಿಶ್ಚಿತಾರ್ಥ ಮಾತ್ರ ಅದ್ಧೂರಿಯಾಗಿ ಮಾಡಿಬಿಡಬೇಕು ನಾವು, ಇದೊಂದು ದೊಡ್ಡ ಜವಾಬ್ದಾರಿ ಇದೆ ನಮ್ಮ ಮುಂದೆ. ನನಗೊತ್ತು ನಮ್ಮ ಭಾಗ್ಯ ಮಾಡೇ ಮಾಡ್ತಾಳೆ ಇದನ್ನು ಅಂತ. ಭಾಗ್ಯ ನೀನೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಪೂಜನ್ ಮದುವೆ ಮಾತ್ರ ತುಂಬ ಚೆನ್ನಾಗಾಗಬೇಕು ಅಂತಾರೆ ಸುನಂದ. ಶುರು ಆಯ್ತಾ ಸುನಂದ ನಿಮ್ಮದು, ಅದ್ಧೂರಿಯಾಗಿ ಮಾಡಬೇಕು ಅಂತ ಷರತ್ತು ಹಾಕ್ತಿದ್ದೀರಲ್ಲ, ಭಾಗ್ಯಂಗೆ ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಏನಾದರೂ ಗೊತ್ತಿದೆಯಾ ನಿಮಗೆ? ಹೌದು, ಖರ್ಚು ಮಾಡಬೇಕು ಅಂತ ಒತ್ತಡ ಹಾಕಿದರೆ ಪಾಪ ಅವಳೇನು ಮಾಡ್ತಾಳೆ ಅಂತಾರೆ ಕುಸುಮ. ನಾನೇನು ಹೇಳಬಾರ್ದನ್ನ ಹೇಳಿದ್ನ, ಭಾಗ್ಯನೇ ತಾನೇ ಮಾತು ಕೊಟ್ಟಿರೋದು ಪೂಜಾನ್ ಮದುವೆನ ಚೆನ್ನಾಗಿ ಮಾಡ್ತೀನಿ ಅಂತ, ಅದಕ್ಕೆ ಹೇಳಿದೆ ಅಷ್ಟೇ ಅಂತಾರೆ ಸುನಂದ. ದಯವಿಟ್ಟು ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ, ನಾಡಿದ್ದೇ ಪೂಜಾ ನಿಶ್ಚಿತಾರ್ಥ ಅಲ್ವಾ, ಈಗ ಅದ್ರ ಬಗ್ಗೆ ಮಾತಾಡೋಣ ಅಂತಾಳೆ ಭಾಗ್ಯ. ಊಟ ಬಡ್ಸಮ್ಮ ಅಂತಾರೆ ಧರ್ಮರಾಜ್. ಅಮ್ಮ ಇವಾಗ ಪೂಜಾ ಚಿಕ್ಕಿ ಎಂಗೇಜ್ಮೆಂಟ್ಗೆ ಮದುವೆಗೆ ಎರಡು ಹೊಸ ಬಟ್ಟೆ ಸಿಗುತ್ತೆ ತಾನೇ, ನಾನಂತೂ ಸೂಪರಾಗಿರೋ ಬಟ್ಟೆ ಹಾಕೋತೀನಮ್ಮ, ಡ್ಯಾನ್ಸ್ ಮಾಡ್ತೀನಿ, ಹೆಂಗೆ ಡ್ಯಾನ್ಸ್ ಮಾಡ್ತೀನಿ ಅಂದರೆ ಎಲ್ಲರೂ ನನ್ನ ನೋಡಿ ಡ್ಯಾನ್ಸಿಂಗ್ ಸ್ಟಾರ್ ಅನ್ನಬೇಕು ಅಂತಾನೆ ಗುಂಡಣ್ಣ. ಗುಂಡಣ್ಣ ನಾನು ನಿನ್ನ ಜೊತೆ ಡ್ಯಾನ್ಸ್ ಮಾಡ್ತೀನಿ ಕಣೋ, ಇಬ್ಬರು ಸಖತ್ತಾಗಿ ಡ್ಯಾನ್ಸ್ ಮಾಡೋಣ ಅಂತಾಳೆ ಸುಂದ್ರಿ. ಆಗಲ್ಲ ಆಗಲ್ಲ, ನನ್ನ ರೇಂಜಿಗೆ ನಿಮಗೆ ಡ್ಯಾನ್ಸ್ ಬರಲ್ಲ, ನೀವು ತನ್ವಿ ಪೂಜಾಕನ ಜೊತೆ ಡ್ಯಾನ್ಸ್ ಮಾಡ್ಬೋದು ಅಂತಾನೆ ಗುಂಡಣ್ಣ. ಆಗ ಪೂಜಾ ಏನಂದೆ ಅಂತ ಅವನ ಕಿವಿ ಹಿಂಡ್ತಾಳೆ. ಸಾಕು ತರಲೆ ಮಾಡಿದ್ದು, ಊಟ ಮಾಡಿ ಅಂತಾರೆ ಸುನಂದ. ಅಮ್ಮ ಇದೆಲ್ಲ ಆಗತ್ತೆ ಅಲ್ವೇನಮ್ಮ ಅಂತಾನೆ ಗುಂಡಣ್ಣ. ಹಾಂ ಗುಂಡಣ್ಣ, ಎಲ್ಲ ಆಗತ್ತೆ, ಊಟ ಮಾಡು ಅಂತಾಳೆ ಭಾಗ್ಯ. ಭಾಗ್ಯ ಆವಾಗಿಂದ ಗಮನಿಸ್ತಿದ್ದೀನಿ, ಯಾಕೆ ಸಪ್ಪಗಿದ್ಯಾ? ಅಲ್ಲ ಪೂಜೆ ನಿಶ್ಚಿತಾರ್ಥ ಆಗೋದ್ರಲ್ಲಿ ನಿನಗೆ ಸಂತೋಷ ಇಲ್ವಾ ಅಂತಾರೆ ಕುಸುಮ. ಅಯ್ಯೋ ಇಲ್ಲಮ್ಮ, ಖುಷಿಯಾಗೇ ಇದ್ದೀನಲ್ಲ, ನನ್ನ ತಂಗಿ ನಿಶ್ಚಿತಾರ್ಥಕ್ಕೆ ನಾನು ಖುಷಿಯಾಗಿಲ್ಲದೆ ಇರ್ತೀನ ಅಂತಾಳೆ ಭಾಗ್ಯ. ಈಚೆ ಕನಿಕಾ ಆದಿ ಹತ್ರ ಡ್ಯಾಡ್ ಫೈನಲಿ ಎಂಗೇಜ್ಮೆಂಟ್ನ ಫಿಕ್ಸ್ ಮಾಡಿಬಿಟ್ರು, ಕೊನೆಗೂ ಆ ಮನೆ ಹಳಿ ಭಾಗ್ಯನೇ ಗೆದ್ಬಿಟ್ಲು, ನೀನೇನಾದರೂ ಮಾಡ್ತೀಯಾ, ಮದುವೆ ನಿಲ್ಲಿಸ್ತೀಯಾ ಅಂದ್ಕೊಂಡಿದ್ದೆ, ಬಟ್ ನೀನೇನೂ ಮಾಡಲೇ ಇಲ್ಲ, ನಾವು ಅಂದ್ಕೊಂಡಿರೋದೇ ಒಂದು ಇಲ್ಲ ಆಗ್ತಿರೋದೇ ಒಂದು, ನನಗೆ ತುಂಬ ಭಯ ಆಗ್ತಿದೆ ಬ್ರೋ. ಆ ಹುಡುಗಿ ಈ ಮನೆಗೆ ಸೂಟು ಆಗಲ್ಲ, ಅದರಲ್ಲೂ ಅವಳು ಆ ಭಾಗ್ಯ ತಂಗಿ, ಅವಳು ಈ ಮನೆ ಸೊಸೆ ಆಗ್ತಾಳೆ ಅಂದರೆ ನನಗೆ ಇಮೇಜಿನ್ ಕೂಡ ಮಾಡಿಕೊಳ್ಳೋಕ್ಕಾಗಲ್ಲ ಅಂತಾಳೆ Kanika. Don't worry Kanika, fix ಆಗಿರೋದು ಎಂಗೇಜ್ಮೆಂಟ್ ತಾನೇ, ಮದುವೆ ಅಲ್ವಲ್ಲ. ಅಪ್ಪ ಆ ಭಾಗ್ಯನ ತುಂಬ ಒಳ್ಳೆಯವಳು, ಮಹಾನ್ ಸಂಭಾವಿತೆ ಅಂತ ಅಂದ್ಕೊಂಡಿದ್ದಾರೆ, ಆದರೆ ಅವಳ ರಿಯಲ್ ಫೇಸ್ನ, ಅವಳ ನಿಜವಾದ ಮುಖ ಬಣ್ಣ ಏನು ಅಂತ ನಾನು ಕಣ್ಣಾರೆ ನೋಡಿದ್ದೀನಿ, ಅದು ಅಪ್ಪಂಗೆ ಗೊತ್ತಾದರೆ ಈ ಮದುವೆ ನಿಂತೋಗುತ್ತೆ ಅಂತಾನೆ ಆದಿ. ಬಟ್ ಡ್ಯಾಡ್ಗೆ ಗೊತ್ತಾಗ್ತಿಲ್ವಲ್ಲ ಬ್ರೋ, ಅವಳು ರಿಯಲ್ ಫೇಸ್ನ ರಿವೀಲ್ ಮಾಡೋಕ್ಕೆ ಆಗ್ತಿಲ್ವಲ್ಲ, ಡ್ಯಾಡ್ ಏನಾದರೂ ಮುಂದುವರೆದು ಮದುವೆನೇ ಮಾಡಿಬಿಟ್ರೆ ಅಂತಾಳೆ ಕನಿಕಾ. ಚಾನ್ಸೇ ಇಲ್ಲ, ಹಾಗಾಗೋದಕ್ಕೆ ನಾನು ಬಿಡೋದಿಲ್ಲ, ನಿನಗೆ ಗೊತ್ತು ನನಗೆ ನಮ್ಮ ಮನೆಗಿಂತ ಹೆಚ್ಚಿಂದ ಯಾವುದೂ ಇಲ್ಲ ಅಂತ. ಆಗಿರುವಾಗ ಈ ಮನೆಗೆ ಭಾಗ್ಯನ ತಂಗಿ ಸೊಸೆಯಾಗಿ ಬರೋದಕ್ಕೆ ನಾನು ಬಿಡ್ತೀನ, ಸಾಧ್ಯನಾ ಆ ಭಾಗ್ಯನ ಬಣ್ಣ ಬಯಲು ಮಾಡೋದಕ್ಕೆ ಏನಾದರೂ ದಾರಿ ಹುಡುಕೇ ಹುಡುಕ್ತೀನಿ ಅಂತ ಆದಿ ಹೋಗ್ತಾನೆ. ಈಚೆ ಕಿಶನ್, ಚಂದ್ರ ಎಷ್ಟು ಸಖತ್ತಾಗಿ ಕಾಣಿಸ್ತಿದ್ದಾನೆ. ಚಂದ್ರ ಅಂದ ತಕ್ಷಣ ನಮ್ಮ ಹುಡುಗಿ ಜ್ಞಾಪಕ ಆದ್ಲು. ಫೋನ್ ಮಾಡೋಣ ಅಂತ ಪೂಜಾಗೆ ಕಾಲ್ ಮಾಡಿ, ನೀನು ಗುಲಾಬಿ ಆದರೆ ಅದಕ್ಕಿರೋ ಮುಳ್ಳು ನಾನಾಗುವೆ, ನೀನು ಜಡೆ ಆದರೆ ಅದನ್ನು ಬಾಚೋ ಬಾಚಣಿಗೆ ನಾನಾಗುವೆ, ನೀನು ಹಣೆಯ ಬೊಟ್ಟಾದರೆ ಅದಕ್ಕಿರುವ ಗಮ್ಮು ನಾನಾಗುವೆ, ನೀನು ಒಂದಾದರೆ ನಾನು ಇನ್ನೊಂದಾಗ್ತೀನಿ, ನೀನು ಇನ್ನೊಂದಾದರೆ ನಾನು ಮತ್ತೊಂದಾಗ್ತೀನಿ ಅಂತಾನೆ ಕಿಶನ್. ಏನು ಇದು ಅಂತಾಳೆ ಪೂಜಾ. ಯಾಕೆ ಗೊತ್ತಾಗ್ಲಿಲ್ವಾ, ಕವಿತೆ ಅಂತಾನೆ ಕಿಶನ್. ಇದು ಒಂದು ಕವಿತೆನ ಡಬ್ಬ ಥರ ಇದೆ ಅಂತಾಳೆ ಪೂಜಾ. ಚೆನ್ನಾಗಿಲ್ವಾ, ನಾನು ಅಷ್ಟೊಂದು ಪ್ರೇಮ ಕವಿಯಾಗಿ ಹೇಳ್ತಿದ್ದೀನಿ, ಕಾಂಪ್ಲಿಮೆಂಟ್ ಮಾಡ್ತಿಲ್ಲ ಅಂತಾನೆ ಕಿಶನ್. ಇಂಥ ಕಾಂಪ್ಲಿಕೇಟೆಡ್ ಕವಿತೆಗೆ ಕಾಂಪ್ಲಿಮೆಂಟ್ ಬೇರೆ ಕೇಡು ಅಂತಾಳೆ ಪೂಜಾ. ನೀನು ಹೀಗೆಲ್ಲ ಹೇಳಬಾರ್ದು, ಚೆನ್ನಾಗಿದೆ ಅಂತ ಹೇಳಬೇಕು ಅಂತಾನೆ ಕಿಶನ್. ಕಾಲೇಜಲ್ಲಿ ಬರೀತಿದ್ಯಲ್ಲ ಒಂದಕ್ಕೊಂದು ಸಂಬಂಧ ಇಲ್ಲದೆ ಇರೋ ಥರ, ಅದು ಇದಕ್ಕಿಂತ ಬೆಟರು ಅಂತಾಳೆ ಪೂಜಾ. ವೆಯ್ಟ್ ಮಾಡು, ಮದುವೆ ಆದಮೇಲೆ ದಿನಾಲೂ ಕವಿತೆನೇ ಅಂತಾನೆ ಕಿಶನ್. ಅಪ್ಪ ದೇವರೇ, ಆ ಪನಿಷ್ಮೆಂಟ್ ಬೇರೆ ತಗೋಬೇಕೇನೋ ನಾನು ಅಂತಾಳೆ ಪೂಜಾ. ನೀನು ಈ ತರಹ ಮಾತಾಡೋಕೆ ಬೇಡ, ಬೇಜಾರಾಗುತ್ತೆ ಅಂತಾನೆ ಕಿಶನ್. ಈ ಥರ ನಾಟಕ ಮಾಡೋ ಬದಲು ಆ ಥರ ಡಬ್ಬ ಕವಿತೆನೇ ಹೇಳು, ಕೇಳಿಸ್ಕೊತೀನಿ ಅಂತ ನಗ್ತಾಳೆ ಪೂಜಾ. ಅಮ್ಮ ಕರೀತಿದ್ದಾರೆ ಅಂತ ಕಾಲ್ ಕಟ್ ಮಾಡ್ತಾಳೆ. ಈಚೆ ಆಗ ಕನಿಕಾ ಕಿಶನ್ ಹತ್ರ ಬಂದು, ಮನೆ ಹಾಳಿ ಹತ್ರ ಮಾತಾಡ್ತಿದ್ದ, ಹಲ್ಗಿಂಚ್ಕೊಂಡು ಮಾತಾಡ್ತಿದ್ಯಲ್ಲ, ಮನೆ ಹಾಳು ಮಾಡೋ ಐಡಿಯಾ ಕೊಟ್ಲಾ ಹೇಗೆ ಅಂತಾಳೆ. ಪ್ಲೀಸ್ ಕನಿಕಾ, ಪೂಜಾ ಬಗ್ಗೆ ಹಾಗೆಲ್ಲ ಮಾತಾಡಬೇಡ, ಚೆನ್ನಾಗಿರಲ್ಲ ಅಂತಾನೆ ಕಿಶನ್. ಏಯ್, ನನಗೆ ಚೆನ್ನಾಗಿ ಗೊತ್ತು ಕಣೋ, ನನಗೆ ಹೇಳೋಕೆ ಬರಬೇಡ. ನಿನಗಿಂತ ಮೊದಲು ನನಗೆ ಆ ಪೂಜಾ ಪರಿಚಯ, ಅವಳು ಹೇಗೆ ಅಂತ ಚೆನ್ನಾಗಿ ಗೊತ್ತು. ಮರ್ಯಾದೆಯಿಂದ ಅಪ್ಪನ ಹತ್ರ ಹೋಗಿ ಹೇಳು, ಈ ಎಂಗೇಜ್ಮೆಂಟ್ ಬೇಡ ಅಂತ, ಆ ಮನೆ ಹಾಳಿ ಈ ಮನೆ ಒಳಗೆ ಕಾಲಿಡಬಾರ್ದು ಅಷ್ಟೇ ಅಂತಾಳೆ Kanika. Kanika, mind your language, Pooja ಬಗ್ಗೆ ಏನೇನೋ ಮಾತಾಡಿದರೆ ನಾನು ಸಹಿಸಲ್ಲ ಅಂತಾನೆ ಕಿಶನ್. ನನ್ನ ಮುಂದೆನೇ ಧ್ವನಿ ಎತ್ತಿ ಮಾತಾಡೋ ಥರ ಆದ್ಯಾ ನೀನು ಅಂತಾಳೆ ಕನಿಕಾ. ಇಷ್ಟು ದಿನ ನೀನು ನನ್ನ ವೇಸ್ಟ್ ಬಾಡಿ, ಕೆಲಸಕ್ಕೆ ಬರದೇ ಇರೋನು ಅಂತ ಹೇಳಿದ್ರು ನಾನು ಸುಮ್ಮನೆ ಇದ್ದೆ. ಅದರರ್ಥ ನನಗೆ ಧೈರ್ಯ ಇಲ್ಲ ಅಂತಲ್ಲ, ಸುಮ್ಮನೆ ಜಗಳ ಬೇಡ ಅಂತ. ಇನ್ನೊಂದು ಸಲ ಪೂಜಾ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ನಾನು ಸಹಿಸ್ಕೊಂಡಿರಲ್ಲ, ಮೈಂಡ್ it ಅಂತ ಹೋಗ್ತಾನೆ ಕಿಶನ್. ಈಚೆ ಕಾಮತ್ ಸರ್ ಕೂತಿರುವಾಗ ಬಟ್ಟೆ ಅಂಗಡಿಯವರು ಬಟ್ಟೆನ ತರ್ತಾರೆ. ಬನ್ನಿ ಶ್ಯಾಮ್, ಬನ್ನಿ ಬನ್ನಿ ಕೂತ್ಕೊಳ್ಳಿ, ನಿಮ್ಮ ಅಂಗಡಿಯಲ್ಲಿರೋ ಬೆಸ್ಟ್ ಸಾರಿನ ತಂದಿದ್ದೀರಲ್ವಾ ಅಂತಾರೆ. ಹೌದು ಸರ್, ಇಲ್ಲಿ ತಂದಿರೋದು ಬೆಸ್ಟ್ ಸಾರಿ, ನಿಮಗೆ ಯಾವುದು ಬೆಸ್ಟ್ ಅನಿಸುತ್ತೋ ಚೂಸ್ ಮಾಡ್ಕೊಳ್ಳಿ ಅಂತಾರೆ ಶ್ಯಾಮ್. ಆಗ ಕನಿಕಾ ಬಂದು, ಡ್ಯಾಡ್ ಯಾರು ಇವರು, ಯಾಕೆ ಇಷ್ಟೊಂದು ಸೀರೆ ತಂದಿದ್ದಾರೆ ಅಂತಾಳೆ. ನಾಳೆ ನಮ್ಮ ಮನೇಲಿ ಎಂಗೇಜ್ಮೆಂಟ್ ಇದೆ ತಾನೇ, ಮದುವೆ ಆಗೋ ಹುಡುಗಿಗೆ ಚಂದದ ಸೀರೆ ಬೇಡವಾ ಅದಕ್ಕೆ ಅಂತಾರೆ ಕಾಮತ್ ಸರ್. ಆಗ ಕಿಶನ್ ಬರ್ತಾನೆ. ಡ್ಯಾಡ್, ಅವಳಿಗೆ ಯಾಕೆ ನಾವು ಸೀರೆ ಕೊಡಬೇಕು ಅಂತಾಳೆ ಕನಿಕಾ. ಅವಳಿಗೆ ಸೀರೆನ ನಾವು ತಗೊಳ್ದೆ ಯಾರು ತಗೋಬೇಕು, ಅವಳು ಈ ಕಾಮತ್ ಮನೆ ಸೊಸೆಯಾಗಿರೋಳು, ಎಂಗೇಜ್ಮೆಂಟ್ಗೆ ಉಡೋ ಸೀರೆ ನಮ್ಮದೇ ಆಗಿರಬೇಕು. ಆದಿ ಎಲ್ಲೋದ ಆದಿ ಅಂತ ಕರೀತಾರೆ ಕಾಮತ್. ಹಾಂ ಅಪ್ಪ, ಏನಾಯಿತು ಅಂತ ಆದಿ ಬರ್ತಾನೆ. ನಿನ್ನಿಂದ ಮುಖ್ಯವಾದ ಕೆಲಸ ಆಗಬೇಕು, ನಾಳೆ ಆ ಪೂಜಾ ಕಿಶನ್ಗೂ ಎಂಗೇಜ್ಮೆಂಟ್, ನಾವು ಹುಡುಗಿಗೆ ಒಂದು ಸೀರೆ ತಗೋಬೇಕು, ಇವತ್ತು ನೀನೇ ಒಂದು ಸೀರೆನ ಸೆಲೆಕ್ಟ್ ಮಾಡು ಅಂತಾರೆ ಕಾಮತ್. ವಾಟ್, ಏನು ಹೇಳ್ತಿದ್ರಪ್ಪ, ಆ ಹುಡುಗಿಗೆ ನಾನು ಸೀರೆ ಸೆಲೆಕ್ಟ್ ಮಾಡಬೇಕಾ ಅಂತಾನೆ ಆದಿ. ಯಾಕೆ ಗಾಬರಿ ಆಗ್ತಿದ್ಯಾ, ನಿಮ್ಮ ತಮ್ಮ ಮದುವೆ ಆಗ್ತಿರೋ ಹುಡುಗಿಗೆ ಒಂದು ಸೀರೆ ಸೆಲೆಕ್ಟ್ ಮಾಡು ಅಂದೆ, ಇದು ಒಳ್ಳೆ ಕತೆ ಆಯ್ತಲ್ಲ ನಿಂದು ಅಂತಾರೆ ಕಾಮತ್. ನಾನು ಯಾಕಪ್ಪ ಮಾಡಬೇಕು, ನೋ ವೇ, ಚಾನ್ಸೇ ಇಲ್ಲ ಅಂತಾನೆ ಆದಿ. ನೀನು ಇವತ್ತು ಸೆಲೆಕ್ಟ್ ಮಾಡಲೇಬೇಕು, ನೀನು ಚಾಲೆಂಜಲ್ಲಿ ನನ್ನ ಹತ್ರ ಸೋತಿದ್ಯಾ, ಸೀರೆ ಸೆಲೆಕ್ಟ್ ಮಾಡು ಅಂತಾರೆ ಕಾಮತ್. ನಾನೇನು ಸೋತಿಲ್ಲ ಅಂತಾನೆ ಆದಿ. ಗೆದ್ದಿಲ್ವಲ್ಲ.
ಮೇಲುಗೈ ನಂದೇ ಅಲ್ವಾ, ಸೆಲೆಕ್ಟ್ ಮಾಡು ಕನಿಕಾ, ಅವ್ನು ಸೆಲೆಕ್ಟ್ ಮಾಡೋದಕ್ಕೆ ನೀನು ಹೆಲ್ಪ್ ಮಾಡು ಅಂತಾರೆ ಕಾಮತ್. ಸೆಲೆಕ್ಟ್ ಮಾಡೋಣ ಅಂತಾನೆ ಕಿಶನ್. ಸರಿ ಅಂತ ಆದಿ ಸೀರೆನೆಲ್ಲ ನೋಡ್ತಾನೆ. ಅದ್ಯಾಕ್ರೋ ಮುಖ ಗಂಟು ಹಾಕ್ಕೊಂಡಿದ್ದೀರಾ, ಖುಷಿಯಿಂದ ಸೆಲೆಕ್ಟ್ ಮಾಡಿ ಅಂತಾರೆ ಕಾಮತ್. ಈಚೆ ಶ್ರೇಷ್ಠ ಆಫೀಸ್ಗೆ ರೆಡಿಯಾಗಿ ತಾಂಡವ್ಗೆ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೀನಿ, ಹಸಿವಾದ ಕೂಡಲೇ ಹಾಕ್ಕೊಂಡು ತಿನ್ನು ಅಂತಾಳೆ. ಓಕೆ ಅಂತಾನೆ ತಾಂಡವ್. ಮಧ್ಯಾಹ್ನ ಏನು ಬೇಕು ಅಂತ ಹೇಳು, ಆರ್ಡ್ರ್ ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಅದೆಲ್ಲ ಏನು ಬೇಡ, ನಾನೇನಾದರೂ ಮಾಡ್ತೀನಿ ಅಂತಾನೆ ತಾಂಡವ್. ಸರಿ, ಸಂಜೆ ಸ್ವಲ್ಪ ತರಕಾರಿ ತಗೊಂಡು ಬಾ, ಚೆನ್ನಾಗಿ ಆರಿಸ್ಕೊಂಡು ಬಾ ಅಂತಾಳೆ. ಆಗ ತಾಂಡವ್, ನಾನು ಬಿಟ್ಟು ಕೂತಿದ್ದೀನಿ ಅಂತ ಹೀಗೆಲ್ಲ ಹೇಳ್ತಿದ್ಯಾ ಅಂತಾನೆ ತಾಂಡವ್. ನಾನೆಲ್ಲ ಆ ಥರ ಹೇಳಿದೆ ಅಂತಾಳೆ ಶ್ರೇಷ್ಠ. ಬ್ಯಾಡ್ ಶ್ರೇಷ್ಠ ಅಂತ ತಾಂಡವ್ ಜಗಳ ಮಾಡಿ ಅಲ್ಲಿಂದ ಹೋಗ್ತಾನೆ. ಈಚೆ ಆದಿ ಒಂದು ಸೀರೆನ ಸೆಲೆಕ್ಟ್ ಮಾಡ್ತಾನೆ. ಕಾಮತ್ ಅದನ್ನು ನೋಡಿ, ವೆರಿ ಗುಡ್, ಸೀರೆ ತುಂಬ ಚೆನ್ನಾಗಿದೆ, ಸೂಪರ್ ಕಣೋ ನೀನು, ನಿನಗೂ ಸೀರೆ ಸೆಲೆಕ್ಟ್ ಮಾಡೋಕ್ಕೆ ಬರುತ್ತೆ, ಈ ಮದುವೆ ಇಷ್ಟ ಇಲ್ಲ ಅಂದರೂ ಹಾನೆಸ್ಟಾಗಿ ಸೆಲೆಕ್ಟ್ ಮಾಡಿದ್ಯಾ ಕಣೋ ಅಂತಾರೆ ಕಾಮತ್. ನಾನೆಲ್ಲ ಕೆಲಸನೂ ಹಾನೆಸ್ಟಾಗೇ ಮಾಡೋದಪ್ಪ, ಆ ಭಾಗ್ಯ ಬಣ್ಣ ಬಯಲು ಮಾಡೋದನ್ನು ಹಾನೆಸ್ಟಾಗೇ ಮಾಡ್ತೀನಿ ಅಂತಾನೆ ಆದಿ. ಆದಷ್ಟು ಬೇಗ ಈ ಸೀರೆನ ಅವ್ರ ಮನೆಗೆ ಕೊಟ್ಟು ಬಾ ಅಂತಾರೆ ಕಾಮತ್. ಅಪ್ಪ ನಾನು ಹೋಗಿ ಕೊಟ್ಟು ಬರೋದಾ ಅಂತಾನೆ ಆದಿ. ಸೋತಿರೋದು ನೀನಲ್ವಾ ಅಂತಾರೆ ಕಾಮತ್. ಅಪ್ಪ ಅಣ್ಣನ ಯಾಕೆ ಸತಾಯಿಸ್ತೀರಾ, ನೀವೇ ಹೋಗಿ ಕೊಟ್ಟು ಬನ್ನಿ, ಇಲ್ಲ ಅಂದರೆ ಕಿಶನ್ಗೆ ಹೇಳಿ ಅಂತಾಳೆ ಕನಿಕಾ. ನನಗೆ ಕೆಲಸ ಇದೆ, ಮದುವೆಗೆ ಮೊದಲು ಕಿಶನ್ ಅಲ್ಲಿಗೆ ಹೋಗೋದು ಬೇಡ, ನೀನು ಆದಿ ಹೋಗಿ ಕೊಟ್ಟು ಬನ್ನಿ ಅಂತಾರೆ ಕಾಮತ್. ಶ್ಯಾಮ್ ಇದನ್ನು ಪ್ಯಾಕ್ ಮಾಡಿ ಅಂತಾರೆ. ನಂತರ ಸೀರೆನ ತಗೊಂಡು ಆದಿ ಕನಿಕಾ ಹೋಗ್ತಾರೆ. ಈಚೆ ಭಾಗ್ಯ ಕೂತ್ಕೊಂಡು ಊಟದ ವ್ಯವಸ್ಥೆ ಆಗಬೇಕು, ತಟ್ಟೆಯಲ್ಲಿ ಹಣ್ಣು ಹಂಪಲು ಅಂತ ಲೀಸ್ಟ್ ಮಾಡ್ತಿರುವಾಗ ಕುಸುಮ ಬಂದು ನೆನ್ಪು ಮಾಡಿಕೊಂಡು ಬರಿ ಅಂತಾರೆ. ಹೌದು ಭಾಗ್ಯ, ಯಾವುದು ಕಡಿಮೆ ಆಗಬಾರ್ದು ಅಂತಾರೆ ಸುನಂದ. ಆಗ ಭಾಗ್ಯಂಗೆ ಕಾಮತ್ ಸರ್ ಕಾಲ್ ಮಾಡ್ತಾರೆ. ಸ್ಪೀಕರ್ಗೆ ಹಾಕು ಅಂತಾರೆ ಕುಸುಮ. ಹೇಗೆ ನಡೀತಿದೆ ತಯಾರಿಯೆಲ್ಲ ಅಂತ ಕಾಮತ್ ಸರ್ ಅಂದಾಗ, ನಡೀತಿದೆ ಸರ್, ಆದರೆ ಸ್ವಲ್ಪ ಗಡಿಬಿಡಿ ಆಯಿತು ಅಂತಾಳೆ ಭಾಗ್ಯ. ನಾಳೆ ಒಳ್ಳೆ ಮುಹೂರ್ತ ಅಂದರು, ಅದಕ್ಕೆ ನಾಳೆನೇ ಮಾಡೋಣ ಅಂತ, ನಿಮಗೆಲ್ಲ ಗಡಿಬಿಡಿ ಆಗೋ ಹಾಗಾಯಿತು, ಬೇಜಾರು ಮಾಡ್ಕೋಬೇಡಿ ಅಂತಾರೆ ಕಾಮತ್. ಸರಿ ಅಮ್ಮ, ನನ್ನ ಸೊಸೆ ಪೂಜಾಗೆ ಒಂದು ಸೀರೆ ಕಳಿಸಿದ್ದೀನಿ, ಇನ್ನೇನು ನಿಮ್ಮ ಮನೆಗೆ ಬರೋ ಹೊತ್ತಾಯಿತು, ತಗೊಂಡು ಬರ್ತಾರೆ ಅಂತಾರೆ ಕಾಮತ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.